ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ A B G spoken English ಕ್ಲಾಸಸ್ಗೆ ಆದರದ ಸ್ವಾಗತ. ಆರನೆಯ ತರಗತಿಯ ಎಲ್ಲ ಪಾಠದ ಪ್ರಶ್ನೋತ್ತರಗಳಿಗಾಗಿ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಶೇರ್ ಮಾಡಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ನಾವು ಆರನೆಯ ತರಗತಿಯ ಅಧ್ಯಾಯ ಇಪ್ಪತ್ತ್ಮೂರು ಆಫ್ರಿಕಾ ಈ ಒಂದು ಪಾಠದ ಪ್ರಶ್ನೋತ್ತರಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಸಾಗೋಣ. ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಮೊದಲ ಪ್ರಶ್ನೆಯನ್ನು ನೋಡೋಣ. Exercises, discuss in your groups and answer. Why was Africa called the dark continent? ಆಫ್ರಿಕಾವನ್ನು ಕತ್ತಲೆಗಳ ಖಂಡ ಎಂದು ಏಕೆ ಕರೆಯಲಾಗುತ್ತದೆ? Africa is called a dark continent because of the obstacles to explore its interior regions. Sahara Desert was a formidable obstacle to reach the interior of Africa. ಏಕೆಂದರೆ ಈ ಖಂಡದ ಪ್ರಸ್ಥಭೂಮಿಗಳು ಸಮುದ್ರ ತೀರದವರೆಗೆ ವಿಸ್ತರಿಸಿರುವುದು ಮತ್ತು ಉತ್ತರದಲ್ಲಿ ಸಹರಾ ಮರುಭೂಮಿ ಇದ್ದು ಅದು ಹೊರ ಪ್ರಪಂಚಕ್ಕೆ ಬಹಳ ದೀರ್ಘಾವಧಿಯವರೆಗೆ ಶೋಧನೆಗೆ ಒಳಗಾಗದೆ ಉಳಿದಿತ್ತು. Africa is known as the central continent. Why? ಆಫ್ರಿಕಾವನ್ನು ಕೇಂದ್ರೀಯ ಭೂಖಂಡ ಎಂದು ಕರೆಯುತ್ತಾರೆ ಏಕೆ? Africa is almost at the center of the earth and surrounded by the other continents, so it is referred to as the central continent. Moreover, the equator passes almost at the center of the Africa. Africa ಖಂಡದ ಮಧ್ಯಭಾಗದಲ್ಲಿ ಭೂಮಧ್ಯ ರೇಖೆಯು ಹಾಯ್ದು ಹೋಗಿರುವುದರಿಂದ ಇದನ್ನು ಕೇಂದ್ರೀಯ ಭೂಖಂಡ ಎಂದು ಕರೆಯಲಾಗುತ್ತದೆ. What is isthmus? ಇಲ್ಲಿ ಮೂರನೇ ಪ್ರಶ್ನೆ, ಭೂಕಂಠ ಎಂದರೇನು ಅಂತ ಕೇಳಲಾಗಿದೆ. Isthmus is a narrow strip of land joining two large land masses ಅಂತ ಹೇಳ್ತಾರೆ. ಎರಡು ವಿಶಾಲ ಭೂಭಾಗಗಳನ್ನು ಕೂಡಿಸುವ ಮತ್ತು ಜಲರಾಶಿಗಳನ್ನು ಪ್ರತ್ಯೇಕಿಸುವ ಕಿರಿದಾದ ಭೂಭಾಗಕ್ಕೆ ಭೂಕಂಠ ಎಂದು ಕರೆಯಲಾಗಿದೆ. Name the basins of Africa. ಭಾರತದ ಸಾರಿ ಆಫ್ರಿಕಾದ ತಗ್ಗು ಪ್ರದೇಶಗಳನ್ನು ಹೆಸರಿಸಿರಿ. Africa has five important basins. They are. ಆಫ್ರಿಕಾದಲ್ಲಿ ಐದು ಪ್ರಮುಖ ತಗ್ಗು ಪ್ರದೇಶಗಳಿವೆ. ಅವು ಕಲಹರಿ ತಗ್ಗು ಪ್ರದೇಶ, ಸುಡಾನ್ ಬೇಸಿನ್, ಚಾಡ್ ಬೇಸಿನ್, ಆಮೇಲೆ the Spo basin, Congo and Kalahari basin. ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಕಲಹರಿ, ಕಾಂಗೋ, ಜೋಫ್ ಜೋಫ್ ಅಂತ ಕರಿತೇವೆ, ಆಮೇಲೆ ಕಾಂಗೋ, ಚಾಡ್, ಸುಡಾನ್. ಇನ್ನು ಐದನೇ ಪ್ರಶ್ನೆ, which is the highest peak of Africa ಅಂತ ಕೇಳಲಾಗಿದೆ. ಆಫ್ರಿಕಾದ ಅತಿ ಎತ್ತರದ ಶಿಖರ ಕಿಲಿಮಂಜಾರೋ ಅಂತಕ್ಕಂಥದ್ದು. ಇನ್ನು ಆರನೇ ಪ್ರಶ್ನೆಗೆ ಬಂದಿವಿ. Mention mention the types of national vegetations of Africa. Africa ಖಂಡದ ವಿವಿಧ ಸಸ್ಯವರ್ಗಗಳನ್ನು ಹೆಸರಿಸಿರಿ.
Natural vegetations of Africa is equatorial rain forest, monsoon forest, savanna forest, grassland, veld grassland, Mediterranean vegetations, mountain vegetations, mountain vegetations, desert vegetation, semi desert vegetation ಅಂತ ಕರೆಯಲಾಗುತ್ತೆ. ಇಲ್ಲಿ ಪರ್ವತ ಸಸ್ಯಗಳು, ಮರುಭೂಮಿ ಸಸ್ಯಗಳು ಅಂತೇಳಿ ನಾವು ನೋಡ್ಬೋದು. Which is the longest river of Africa? The Nile. Name the important food crops of Africa. ಆಹಾರ ಬೆಳೆಗಳು maize, millets, rice, cassava, sweet potato, peanuts and starch crops. Which of the American countries are rich in diamond reservation? Which of the African countries are rich in diamond reserves? Botswana, Botswana ಅಂತಕ್ಕಂಥದ್ದು, ಝೈರೆ, ದಕ್ಷಿಣ Africa, South Africa, Angola, Namibia and Ghana. So dear students, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು.